ನೋಡಿ ಸುಮಾರು ಒಂದು ತಿಂಗಳ ಹಿಂದೆ ಈ ಎರಡು ಈ ಹುಡುಗನ ಕಡೆಯವರು ಈ ಹುಡುಗಿಯ ಕಡೆಯವರು ಅವರ ತಂದೆ ತಾಯಿ ಇಂದ ನನಗೆ ಕರೆ ಮಾಡಿದ್ರು ಕರೆ ಮಾಡಿ ಹೀಗೀಗೆ ತೊಂದರೆಗಳಾಗಿದೆ ನಾನು ಈ ಹುಡುಗಿಯ ತಾಯಿ ಕಂಪ್ಲೇಂಟ್ ಕೊಡ್ತಾ ಅಂತ ಸ್ಟೇಷನ್ಗೆ ಬಂದಿದ್ರು ನಾನು ಇಬ್ಬರ ಹತ್ರನೂ ಮಾತಾಡಿದೆ ಅವ್ರ ಇಬ್ ಎದುರುಗಡೆನೆ ಮಾತಾಡಿರುವಂಥದ್ದು ಅದಕ್ಕೆ ಅವರು ಇಬ್ರು ಹೇಳಿದ್ರು ಈ ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಆಗ್ಲಿಲ್ಲ ಇನ್ನೊಂದು ತಿಂಗಳಲ್ಲಿ ಇಪ್ಪತ್ತೊಂದು ವರ್ಷ ಆಗ್ತದೆ ಇಪ್ಪತ್ತೊಂದು ವರ್ಷ ಆದ ಕೂಡ್ಲೆ ನಾವು ಆ ಹುಡುಗಿಯನ್ನು ಮದುವೆ ಆಗ್ಲಿಕ್ಕೆ ರೆಡಿ ಇದ್ದೇವೆ ಅಂತ ಅವರ ಮಾತನ್ನ ಅವರು ನನ್ನ ಹತ್ರ ಹೇಳಿದ್ರು ಹುಡುಗನ ತಂದೆ ಹುಡುಗನ ತಂದೆ ಮತ್ತೆ ಈ ಹುಡುಗಿಯ ಎದುರೇ ಹೇಳಿರುವಂಥದ್ದು ಆ ನಂತರ ನಾನು ಅವ್ರಿಗೆ ಹೇಳಿದೆ ಇವರಿಗೂ ಹೇಳಿದ್ದೀನಿ ಸೊ ಮದುವೆ ಆಗುದಿದ್ರೆ ಮತ್ತು ನೀವು ಕೇಸ್ ಕೊಡೋದ್ರಲ್ಲಿ ಅರ್ಥ ಇಲ್ಲ ಸ್ಟೇಷನಲ್ಲಿ ಒಪ್ಪಿಗೆ ಪತ್ರವನ್ನು ಬರ್ಕೊಂಡು ಮುಚ್ಚಳಿಕೆಯನ್ನು ಬರ್ಕೊಂಡು ಒಂದು ತಿಂಗಳು ಕಾಯಿರಿ ಮದುವೆ ಆಗ್ತದೆ ನೀವೀಗ ಕಂಪ್ಲೇನ್ ಕೊಟ್ಟರೆ ಏನು ಪ್ರಯೋಜನ ಎರಡು ಬೇರೆ ಬೇರೆ ಆಗ್ತದೆ ಕೇಸ್ ಆಗ್ತದೆ ಇವರು ಒಪ್ಪಿಗೆ ಇದ್ದರೆ ಒಂದು ತಿಂಗಳ ಥರ ನಂತರ ಮದುವೆ ಆಗ್ಬೋದು ಅಂತ ನಾನು ಅವರಿಗೆ ಸೂಚನೆಯನ್ನು ಕೊಟ್ಟೆ ಮತ್ತು ನಾನು ಯಾವತ್ತೂ ನೀವು ಕಂಪ್ಲೇಂಟ್ ಕೊಡಲಿ ಕೊಡಬೇಡಿ ನೀವು ಕೇಸ್ ಮಾಡಬೇಡಿ ಅಲ್ಲ ಪೊಲೀಸನವರಿಗೆ ಫೋನ್ ಮಾಡಿ ಅದನ್ನು ಕೇಸ್ ಮಾಡಬಾರ್ದು ಅಂತ ನಾನು ಹೇಳಿಲ್ಲ ಆ ನಂತರ ಒಂದು ತಿಂಗಳ ನಂತರ ಮೊನ್ನೆ ಹುಡುಗಿ ತಾಯಿ ನನಗೆ ಫೋನ್ ಮಾಡಿದ್ರು ಈಗ ಹುಡುಗ ಮದುವೆಗೆ ಒಪ್ತಾ ಇಲ್ಲ ನಾವು ಏನ್ ಮಾಡ್ಬೇಕು ಅಂತ ನೀವು ಅವ್ರ ಹತ್ರ ಹೋಗಿ ಮಾತಾಡಿ ಅವ್ರು ಒಪ್ಪುದಿಲ್ಲ ಅಂತಂದ್ರೆ ಕಾನೂನಿನಲ್ಲಿ ಯಾವ ಕ್ರಮ ಇದೆ ಆ ಪ್ರಕಾರ ನೀವು ಮುಂದುವರಿಸಿ ನಮ್ದು ಏನು ಅಬ್ಜೆಕ್ಷನ್ಗಳು ಇಲ್ಲ ಅವತ್ತು ಕೂಡ ನಾನು ಹೇಳಿರೋದಾಗಿ ಮದುವೆ ಆಗುದಿದ್ರೆ ನೀವು ಮುಂದುವರಿಸಿ ಮತ್ತೆ ನಾವು ಈ ವಿಚಾರದಲ್ಲಿ ಯಾರಿಗೂ ಒತ್ತಡ ಹಾಕೋದಾಗ್ಲಿ ಯಾರಿಗೂ ಒಂದು ಹುಡುಗಿಯ ವಿಚಾರ ನಮಗೂ ಗೊತ್ತಿದೆ ನನಗೆ ಹೆಣ್ಣು ಮಕ್ಕಳು ಇದ್ದಾರೆ ಎರಡು ಹೆಣ್ಣು ಮಕ್ಕಳು ಇದ್ದಾರೆ ನಾನು ಅತ್ಯಂತ ಗೌರವ ಕೊಡುವುದು ಮಹಿಳೆಯರಿಗೆ ನಾನು ಯಾವತ್ತೂ ಅವರಿಗೆ ಅನ್ಯಾಯ ಆಗೋ ರೀತಿಯಲ್ಲಿ ನಡೆಕೊಂಡಿಲ್ಲ ನಾನು ಅವರಿಗೆ ಹೇಳಿರುವಂಥದ್ದು ಇದೆ ಮದುವೆ ಆಗುವುದಿದ್ರೆ ನೀವು ನಾಡಿದು ಆ ಮುಚ್ಚಲಿಕೆ ಬರೆದು ಕೊಟ್ಟು ನಾವು ಮುಂದೆ ಮದುವೆ ಆಗುವಂಥ ವ್ಯವಸ್ಥೆ ಮಾಡಿ ಅವರು ಮದುವೆ ಆಗುವುದಿಲ್ಲ ಅಂತ ಆ ಹುಡುಗ ಹೇಳಿದಾನೆ ಕೂಡಲೇ ನೀವು ಕಾನೂನು ಕ್ರಮವನ್ನು ತಗೊಳ್ಳಿ ಅಂತ ನಾನು ಹೇಳಿದೆ ಬಹುಶಃ ಆ ಮಹಿಳೆ ಕೂಡ ಅದನ್ನೇ ಇವತ್ತು ಹೇಳಿದರು ನಾನು ಅವರನ್ನು ತಲುಪುವಂತ ಪ್ರಯತ್ನವನ್ನು ಮಾಡಿದೆ ಅವರ ಫೋನ್ ನನಗೆ ಸಿಗಲಿಲ್ಲ ಮತ್ತೆ ಅವರು ಒಮ್ಮೆ ಇವರ ಹತ್ರ ಬಂದು ಅವರೇ ಬಂದು ಕುಟುಂಬಸ್ಥರು ಇಬ್ಬರು ಕುಟುಂಬದವರು ಮಾತುಕತೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಇವರು ಮದುವೆ ಆಗುವುದಿಲ್ಲ ಇವರು ಕೋರ್ಟಿಗೆ ಕಾನೂನು ಕ್ರಮಕ್ಕೆ ಇವರು ಮುಂದುವರೆದಿದ್ದಾರೆ ನಾನು ಅದಕ್ಕೆ ಯಾವ ರೀತಿಯ ವಿಚಾರವನ್ನು ಆನಂತರ ನನಗೆ ಅವರು ಕರೆಯೂ ಮಾಡಲಿಲ್ಲ ನಾನು ಮುಂದೇನೂ ಹೋಗಲಿಲ್ಲ ನಾನು ಯಾರಿಗೂ ಕೂಡ ಪೊಲೀಸ್ ಇಲಾಖೆಗೆ ಆಗ್ಲಿ ಯಾರಿಗಾಗ್ಲಿ ಅದನ್ನು ಆತರ ಮಾಡಿ ಈ ತರ ಮಾಡಿ ಯಾವುದೇ ಒತ್ತಡಗಳನ್ನು ನಾನು ಹಾಕಲಿಲ್ಲ ಒಂದು ಕುಟುಂಬ ಬೆಳೆಯುದಿದ್ರೆ ಒಳ್ಳೇದಾಗುದ್ರೆ ಒಳ್ಳೇದಾಗ್ಲಿ ಅನ್ನೋ ದೃಷ್ಟಿಕೋನದಿಂದ ಈ ವಿಚಾರವನ್ನು ಹೇಳಿದ್ದೇನೆ ಹೊರತು ಬೇರೆ ಯಾವುದೇ ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಮಾಡ್ಬೇಕಂತ ನಾನು ಮಾಡುವುದಿಲ್ಲ ಮಾಡ್ಲೂ ಇಲ್ಲ ಪೊಲೀಸ್ ಟೀಮ್ ನಾನು ಇವಾಗ್ಲೇ ಡಿ ವೈ ಎಸ್ ಬಿ ಅವ್ರ ಹತ್ರ ಮಾತಾಡಿನಿ ಪೊಲೀಸ್ ಇಲಾಖೆ ಹತ್ರ ಮಾತಾಡಿದೀನಿ ಅವರು ಅಹ್ ಹುಡುಕುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಒಂದು ತಂಡವನ್ನು ರಚಿಸಿದ್ದಾರೆ ಆ ಮುಖಾಂತರ ಹುಡುಕುವ ಕೆಲಸವನ್ನು ಮಾಡ್ತಾ ಇದ್ದಾರೆ ನೋಡಿಬೋದು ಇದು ಒಮ್ಮೆ ತಗೊಳ್ಳುವಾಗ ಇದೊಂದು ಎರಡು ಮೂರು ದಿವಸದಲ್ಲಿ ಅದರ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡ್ತಾ ಇದೆ ಮತ್ತೆ ಎಲ್ಲವನ್ನು ಪೊಲೀಸ್ ಇಲಾಖೆಯ ವಿಚಾರಗಳನ್ನು ಮಾಧ್ಯಮ ಅವರಿಗೆ ಹೇಳಲಿಕ್ಕೆ ಆಗುದಿಲ್ಲ ಅದು ತನಿಖೆಗೆ ಅಡ್ಡಿ ಆಗ್ತದೆ ಅವರು ಅವರ ಕೆಲಸವನ್ನು ಮಾಡ್ತಾ ಇದ್ದಾರೆ ಅದು ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇದೆಯಾ ಇಲ್ಲವಾ ಅಂತ ನನಗೆ ಗೊತ್ತಿಲ್ಲ ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇದೆಯಾ ಇಲ್ಲೋ ಅಂತ ನನಗೆ ಗೊತ್ತಿಲ್ಲ ಕಾನೂನಿನಲ್ಲಿ ಯಾವುದಕ್ಕೆಲ್ಲ ಅಧಿಕಾರಿಗಳೇ ಪೊಲೀಸ್ ಪೊಲೀಸ್ ಇಲಾಖೆಗೆ ಅಧಿಕಾರ ಇದೆ ಅದನ್ನೆಲ್ಲ ಚಲಾಯಿಸಿ ಯಾವ ರೀತಿ ಮಾಡಬೇಕು ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀನಿ ನೋಡಿ ನಾನು ಬಿಜೆಪಿ ಮುಖಂಡ ಮುಖಂಡರಿಗೆ ನೆರವಾಗ್ತೀರಿ ಅಂತ ಅಲ್ಲ ಒಂದು ಕುಟುಂಬ ಒಂದಾಗುದ್ರೆ ನಾವು ಎಲ್ಲದರಲ್ಲೂ ರಾಜಕೀಯವನ್ನು ಮಾಡಬಾರ್ದು ರಾಜಕೀಯ ಮಾಡುವಲ್ಲಿ ಮಾಡಬೇಕು ಈಗ ಹುಡುಗಿಯ ತಾಯಿ ಒಪ್ಪಿದ್ದಾರೆ ಈ ಹುಡುಗನ ತಂದೆ ಹುಡುಗನ ಕಡೆಯವರು ಒಪ್ಪಿದ್ರು ಆಗ ನಾನು ಅವನು ಬೇರೆ ಬೇರೆ ಮಾಡ್ಬೇಕಾ ಅವ್ರು ಬಿಜೆಪಿ ಅಂತ ನಾನು ಅವರನ್ನು ಬೇರೆ ಬೇರೆ ಮಾಡ್ಬೇಕಾ ಹೇಳಿ ನೀವೇ ಈಗ ಅವರಿಬ್ಬರು ಒಪ್ಪುವಾಗ ಹುಡುಗಿಯ ಕಡೆಯವರು ಒಪ್ಪಿದ್ದಾರೆ ಹುಡುಗನ ಕಡೆಯವರು ಒಪ್ಪಿದ್ದಾರೆ ಆಗ ನಾವು ಅವರನ್ನು ಬೇರೆ ಬೇರೆ ಮಾಡ್ಬೇಕಾ ಅಲ್ಲ ಜೋಡಿಸುವಂತ ಕೆಲಸ ಮಾಡ್ಬೇಕಾ ನಾವ್ ಯಾವಾಗ್ಲೂ ಜೋಡಿಸ್ಬೇಕು ಬೇರೆ ಬೇರೆ ಮಾಡುವಂತ ಕೆಲಸಗಳು ಮಾಡಬಾರ್ದು ಅದಕ್ಕಾಗಿ ಅವ್ರಿಗೆ ಹೇಳಿದೆ ನೀವು ನಾಡಿನವರೆಗೆ ಕಾಯಿಡಿ ಮದುವೆ ಆಗ್ತಾನಲ್ಲ ಒಂದು ಕುಟುಂಬ ಬೆಳೀಲಿ ನಾನು ಯಾರು ಬಿಜೆಪಿ ಕಾಂಗ್ರೆಸ್ ಅಂತ ವಿಚಾರ ವಿಚಾರದಲ್ಲಿ ಖಂಡಿತ ಯಾವತ್ತು ಮಾಡುವುದಿಲ್ಲ ಯಾವತ್ತೂ ಇನ್ನು ರಾಜ್ಯಕ್ಕೆ ಬಳಸುವುದಿಲ್ಲ ಇವತ್ತು ಕೂಡ ನಾವು ಯಾವತ್ತು ಕೂಡ ಆ ಹುಡುಗ ಹುಡುಗಿಯ ವಿಚಾರವನ್ನು ನಾವು ಪಕ್ಷ ಪಕ್ಷದ ವಿಚಾರದಲ್ಲಿ ಬಳಸುವಂಥ ಕೆಲಸವನ್ನು ಮಾಡಲಿಲ್ಲ ನಾವು ಪಕ್ಷದವರಿಗೂ ಹೇಳಿದೀನಿ ಇದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನಮ್ಮ ಪಕ್ಷದವರು ಯಾರು ಇದನ್ನು ಮಾಡಿದರೆ ಪರ್ಸನಲ್ ವಿಚಾರ ಒಬ್ಬ ಹುಡುಗಿಯ ವಿಚಾರ ಅವರ ಕುಟುಂಬದ ವಿಚಾರ ಅಂಥದಲ್ಲಿ ಕಾಂಗ್ರೆಸ್ ಅಶೋಕ್ ರೈ ಯಾವತ್ತು ರಾಜ್ಯಕ್ಕೆ ಮಾಡುವುದಿಲ್ಲ